ನೋಡಿ, ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ನೀವು ಯಾವುದೇ ಕಾರಣಕ್ಕಾಗಿ ಭಯ ಪಡೋಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಏನೋ ಒಂದು ಸಮಸ್ಯೆ ಬಂತು ಅಂತಂದರೆ ಅದು ಮಾನಸಿಕವಾಗಿರ್ಬೋದು ಅಥವಾ ದೈಹಿಕವಾಗಿರ್ಬೋದು, ಏನೇ ಒಂದು ಸಮಸ್ಯೆ ಬರಲಿ, ಬರ್ತಾ ಇರ್ತವೆ. ಸಮಸ್ಯೆಗಳು ಬರೋದು ಪರಿಹಾರ ಆಗೋದಕ್ಕೆ. ನೀವೇನು ಮಾಡ್ತೀರಾ ಅಂದರೆ ಭಯ ಬಿದ್ದುಬಿಟ್ಟು ಆ ಸಮಸ್ಯೆನ ದೊಡ್ಡದಾಗಿ ಮಾಡ್ಬಿಡ್ತೀರ. ಅದಕ್ಕೆ ಏನಾಗುತ್ತೆ ಅಂದರೆ ಆ ಸಮಸ್ಯೆನೇ ನಿಮ್ಮನ್ನು ಏನು ಮಾಡುತ್ತೆ, ಸರ್ವನಾಶ ಮಾಡುತ್ತೆ. ಅವಶ್ಯಕತೆ ಇಲ್ಲ, ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಈ ಪ್ರಪಂಚದಲ್ಲಿ ಬರೋಕ್ಕಿಂತ ಮುಂಚಿತವಾಗಿ ನಿಮ್ದೆಲ್ಲನೂ ರಿಟರ್ನ್ ಬರೆದಾಗಿದೆ. ಅದಕ್ಕೋಸ್ಕರ ನೀವೇನಪ್ಪ ಅಂತಂದರೆ ಈಗ ನಿಮ್ಮ ಬುದ್ಧಿಮಟ್ಟವನ್ನು ಜಾಸ್ತಿ ಮಾಡಿಕೊಂಡು ಬುದ್ಧಿಯಿಂದ ಬರೆದಿರೋದನ್ನು ಬದಲಾವಣೆ ಮಾಡ್ಕೊಳ್ಬೇಕಷ್ಟೆ. ಕೆಟ್ಟದಿತ್ತು ಅಂತಂದರೆ ಅದನ್ನು ಬದಲಾವಣೆ ಮಾಡಬೇಕು, ಎಲ್ಲರದ್ದು ಕೆಟ್ಟದಾಗಿರುತ್ತೆ. ಆದರೆ ನೀವು ಯಾವಾಗ ಸರಿಯಾದ ರೀತಿಯಿಂದ ಕಷ್ಟಪಟ್ಟು ಏನೇ ಒಂದು ಸಮಸ್ಯೆ ಇರಲಿ, ನೋಡಿ ಇತ್ತೀಚಿನ ದಿನಗಳಲ್ಲಿ ಏನು ಸಮಸ್ಯೆ ಇರುತ್ತೆ, ಭಾಳ ಸಾಮಾನ್ಯ ಸಮಸ್ಯೆ ಏನು ಅಂತಂದರೆ ಮಾನಸಿಕ ಸಮಸ್ಯೆ, ಬರೀ ಚಿಂತೆ ಅಲ್ವಾ? ಏನು ಮಗ ಊಟ ಮಾಡ್ತಾ ಇಲ್ಲ, ಅಮ್ಮ ಆರೋಗ್ಯವಾಗಿಲ್ಲ, ಅಪ್ಪ ನಡೆಯೋಕ್ಕೆ ಬರ್ತಾ ಇಲ್ಲ ಅಲ್ವಾ? ಈ ರೀತಿಯಾಗಿ ಭಾಳಷ್ಟು ಸಮಸ್ಯೆಗಳು ಬರ್ತಾ ಇರ್ತಾವೆ. ಇನ್ನು ನೋಡಿ, ಅಣ್ಣನಿಗೆ ಸಮಸ್ಯೆ, ತಮ್ಮನಿಗೆ ಸಮಸ್ಯೆ, ಫ್ಯಾಮಿಲಿ ಸಮಸ್ಯೆ, ಈ ರೀತಿ ಸಮಸ್ಯೆಗಳು ಭಾಳ ಜನರಿಗೆ ಸಮಸ್ಯೆಗಳಿರ್ತಾವೆ. ಆದರೆ ಈ ಸಮಸ್ಯೆಗಳನ್ನು ಪರಿಹಾರ ಮಾಡೋದು ಮಾಡೋದಕ್ಕೋಸ್ಕರನೇ ನಮ್ಮ ಪೂರ್ವಜರು ಮಹರ್ಷಿಮುನಿಗಳು ಏನು ಮಾಡಿದ್ರು ಅಂದರೆ ಯೋಗ ಅನ್ನುವಂಥ ಅಮೃತವನ್ನು ಕೊಟ್ಟಿದ್ರು. ನೀವೇನು ಮಾಡ್ತಾಯಿದ್ದೀರಾ ಅದನ್ನು? ಯೋಗ ಅಂದರೆ ಮೂಗು ಮುರಿಯೋರು ಜಾಸ್ತಿ ಜನ ಆಗ್ಬಿಟ್ಟಿದ್ದಾರೆ ಈಗ. ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಅನ್ನುವಂತೆ ಆ ಪರಮೇಶ್ವರ, ಆ ಪರಮಾತ್ಮ ನಿಮಗೆ ಯೋಗ ಅನ್ನೋ ಒಂದು ಒಂದು ಅದ್ಭುತವಂತ ಶಕ್ತಿ ಕೊಟ್ಟಿದ್ದಾನೆ. ಆ ಶಕ್ತಿಯನ್ನು ಬಳಸ್ಕೊಂಡು ನಿಮ್ಮ ಜೀವನದಲ್ಲಿ ಆಗುವಂತಹ ಕಷ್ಟಗಳನ್ನು ಪರಿಹರಿಸಿಕೊಳ್ಳುವಂತಹ ಮಾರ್ಗ ಯೋಗ ಮಾರ್ಗ, ಆಯುರ್ವೇದ ಮಾರ್ಗ. ಅದನ್ನು ಪರಿಶೀಲಿಸಿ, ಅದನ್ನು ಹತ್ತಿರದಲ್ಲಿರ್ತಕ್ಕಂಥ ಗುರುಗಳನ್ನು ಭೇಟಿಯಾಗಿ. ಏನಿದೆ ಅಂದರೆ ಅದರಲ್ಲಿ ಅದ್ಭುತವಾದ ಶಕ್ತಿ ಇದೆ, ಅನುಮಾನನೇ ಇಲ್ಲ. ಅದು ಏನೇ ಸಮಸ್ಯೆ ಆಗಿರಲಿ, ಆ ಸಮಸ್ಯೆಗೆ ಪರಿಹಾರ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗುತ್ತೆ. ತಲೆನೇ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ನೋಡಿ, ದೈಹಿಕವಾಗಿ ಸಮಸ್ಯೆ ಬಂದಿದೆನಾ, ಏನಿದೆ, ಕ್ಯಾನ್ಸರ್ ಇದೆನಾ, ಲಕ್ವಾಗಿದೆನಾ, ಪ್ಯಾರಲೈಸ್ ಆಗಿದೆನಾ, ಮೂಲವ್ಯಾಧಿ ಆಗಿದೆನಾ, ಅಥವಾ ಲಿಂಗ ಉದ್ರಿಕೆ ಆಗ್ತಾ ಇಲ್ವಾ, ಸೆಕ್ಸುವಲ್ ಸಮಸ್ಯೆ ಆಗಿದೆನಾ, ಮಕ್ಕಳಾಗ್ತಾ ಇಲ್ವಾ, ಏನೇ ಸಮಸ್ಯೆ ಇರಲಿ ರೀ, ಆಯುರ್ವೇದದಲ್ಲಿ ಸಂಪೂರ್ಣವಾದಂಥ ಮಾಹಿತಿ ಅದರಲ್ಲಿದೆ. ಹ್ಯಾಂಗೆ ಪರಿಹಾರ ಮಾಡ್ಕೊಳ್ಬೇಕು ಅನ್ನೋದು ಕೂಡ ಹೇಳಿದ್ದಾರೆ ಆಯುರ್ವೇದ ಶಾಸ್ತ್ರದಲ್ಲಿ. ಅದಕ್ಕೆ ಧೈರ್ಯದಿಂದ ಮುನ್ನುಗ್ಗುವಂಥ ಕಾರ್ಯಕ್ರಮನ ಇಟ್ಕೊಳ್ಳಿ. ಹಾಗಲ್ಲ ಬರೀ ಚಿಂತೆ ಮಾಡುವಂಥ ಕಾರ್ಯಕ್ರಮ ಇಟ್ಕೊಳ್ಳೋಕೆ ಹೋಗಬೇಡಿ. ಹೆಣ್ಮಕ್ಳಲ್ಲಿ ಜಾಸ್ತಿ ನಡೆದಿದೆ, ಅತಿ ಹೆಚ್ಚು ಚಿಂತೆ ಮಾಡ್ತಾ ಇರ್ತಾರೆ. ರಸವಾಹಿನ್ಯ ದುಶ್ಚಂತೆ ಚಿಂತಾನಾಂ ಅತಿ ಚಿಂತೆಯೇತ್. ರಸಧಾತು ಕೆಡ್ತು ಅಂದರೆ ಸಂಪೂರ್ಣವಾಗಿ ನಿಮ್ಮ ಶರೀರನೇ ತಹಶ್ ನಹಶ್ ಅಂತ ಸರ್ವನಾಶ ಆಗುತ್ತೆ. ಅದಕ್ಕೆ ಹೆಚ್ಚಿನ ಚಿಂತೆ ಬೇಡ, ಚಿಂತನೆ ಕಡೆ ಗಮನ ಕೊಡಿ. ಎಲ್ಲ ಸಮಸ್ಯೆಗೂ ಪರಿಹಾರ ಇದೆ. ನಿಮಗೇನಾದ್ರು ಮೂಲವ್ಯಾಧಿಯಿಂದ ಬಳಲ್ತಾ ಇದ್ದೀರಿ ಅಂದರೆ ಪರಿಹಾರ ಇದೆ. ಕಿಡ್ನಿ ಸ್ಟೋನ್ ಆಗಿದೆ ಅಂದರೆ ಪರಿಹಾರ ಇದೆ. ಅಷ್ಟಿಲ್ಲ ಲಕ್ಷಗಟ್ಟಲೆ ದುಡ್ಡು ಹಾಕಬೇಕಾಗಂತೇನಿಲ್ಲ. ಆಯುರ್ವೇದದ ಪ್ರಕಾರವಾಗಿ ನಾವು ಅದನ್ನು ಉಪಚಾರ ಮಾಡಿಕೊಂಡಾಗ ಬಹಳ ಕಡಿಮೆ ಪ್ರಮಾಣದಲ್ಲಿ ಕಡಿಮೆ ಆಗುತ್ತೆ, ದುಡ್ಡಿನಿಂದ ಕಡಿಮೆ ಆಗುತ್ತೆ. ಮನೆ ಮದ್ದು ಕಾರ್ಯಕ್ರಮ ಬಳಸ್ಕೊಳ್ಳಿ. ಹತ್ತಿರದ ಯೋಗ ಸೆಂಟ್ರಿಗೆ ಭೇಟಿ ಕೊಡಿ, ಆಯುರ್ವೇದ ಸೆಂಟರ್ನ ಭೇಟಿ ಕೊಡಿ. ಕೊಟ್ಟು ನಿಮ್ಮ ಸಮಸ್ಯೆನ ಹೇಳಿಕೊಂಡು ಪರಿಹಾರ ಮಾಡಿಕೊಂಡು ಉತ್ತಮವಾದಂತಹ ಜೀವನ ಮಾಡಿಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.